Hello everyone, welcome back to my channel. ಇವತ್ತು ಅಮಾವಾಸ್ಯೆ, ಅದರಲ್ಲೂ ಭಾನುವಾರ ಬಂದಿರೋದು ತುಂಬ ವಿಶೇಷವಾದ ಅಮಾವಾಸ್ಯೆ ಅಂತಲೂ ಹೇಳ್ತಾರೆ. ಸೊ ಇವತ್ತು ಸ್ವಲ್ಪ ಕೆಟ್ಟದ್ದು ಕೂಡ ಇದೆ. ಅಂದರೆ ಇವತ್ತು ಯಾವುದೇ ರೀತಿ ಹೊರಗಡೆ ಪ್ರಯಾಣ ಮಾಡೋದಾಗಲಿ ಅಥವಾ ಹೊಸ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ ಈ ಥರದ್ದು ಯಾವುದು ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇವತ್ತೇನು ಮಾಡೋದಕ್ಕೆ ಕೂಡ ಹೋಗಬೇಡಿ. ಆ್ಯಂಡ್ ಭಾನುವಾರ ಅಮಾವಾಸ್ಯೆ ಬಂದಾಗ ತುಂಬ ವಿಶೇಷ ನಮಗೆ, ಯಾಕೆಂದರೆ ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿ ಆಗಿರೋದ್ರಿಂದ ತುಂಬ ಆಚರಣೆಗಳನ್ನು ನಾವಿವತ್ತು ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಸೊ ಇವತ್ತು ನಿಮಗೂ ಕೂಡ ಕೆಲವೊಂದು ಟಿಪ್ಸ್ನ ಹೇಳ್ತೀನಿ. ನಿಮ್ಮ ಮನೆ ದೇವರು ಇಲ್ಲ ಅಂದರೂ ಕೂಡ ನೀವು ಈ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ತುಂಬ ಚೇಂಜಸ್ ನಿಮ್ಮ ಲೈಫ್ನಲ್ಲಿ ನೀವು ನೋಡೋಕ್ಕೆ ಸಿಗುತ್ತೆ. ಸೊ ಇವತ್ತು ಭಾನುವಾರ ಒಂದು ಈ ಜೊತೆಲಿ ಅಮಾವಾಸ್ಯೆ ಆಗಿರೋದ್ರಿಂದ ನೀವು ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಕೆಟ್ಟ ದೃಷ್ಟಿ ಹಾಕಿದರೆ, ಮನೆಯಲ್ಲಿ ಏನಾದರೂ ನಿಮಗೆ ಅನ್ನಿಸ್ತಿದ್ರೆ ನೆಗೆಟಿವ್ ಎನರ್ಜಿ ಇದೆ ಅಂತ ಈ ಥರ ಎಲ್ಲ ಇದ್ದಾಗ ನೀವು ಈ ಪೂಜೆಯನ್ನು ಆಚರಿಸೋದ್ರಿಂದ ನಿಮ್ಮ ಲೈಫಲ್ಲಿ ನಿಜವಾಗ್ಲೂ ತುಂಬ ಬದಲಾವಣೆ ನೀವು ನೋಡ್ಬೋದು. ಯಾರೇ ಮಾಟ ಮಂತ್ರ ಮಾಡಿಸಿದ್ರು ಅದನ್ನು ತೆಗಿಬೋದು, ಅಥವಾ ನಿಮಗೆ ಏನಾದರೂ ಮನೇಲಿ ನೆಗೆಟಿವ್ ಎನರ್ಜಿ ಅನಿಸಿದ್ರೆ ಅದನ್ನು ತೆಗಿಬೋದು. ಸೊ ಇದೆಲ್ಲ ನೀವು ಇವತ್ತಿನ ದಿವಸ ಮಾಡ್ಕೊಳ್ಬೋದು. ಮಕ್ಕಳಿಗೆ ದೃಷ್ಟಿ ಆಗಿದ್ರೂ ಕೂಡ ಇವತ್ತಿನ ದಿವಸ ನೀವು ದೃಷ್ಟಿ ತೆಗೆದು ಹಾಕೋದು ತುಂಬ ಒಳ್ಳೆಯದು. ಅದು ಸಂಜೆ ಮೇಲೆ. ಅದ್ರ ಅದು ಬಿಟ್ಟು ಯಾರಾದರೂ ಏನಾದರೂ ಮಾಡಿಸಿದ್ದಾರೆ ಅನ್ಸಿದ್ರೆ, ಬ್ಲ್ಯಾಕ್ ಮ್ಯಾಜಿಕ್ ಈ ಥರದ್ದೆಲ್ಲ ಅನ್ಸಿದ್ರೆ ಕೂಡ ಇವತ್ತು ನಾನು ಹೇಳುವಂಥ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಬದಲಾವಣೆ ಗೊತ್ತಾಗುತ್ತೆ. ಸೊ ಆ ರೀತಿ ಬದಲಾವಣೆ ನಿಮ್ಮ ಲೈಫಲ್ಲಿ ನಡೆದ್ರೆ ಕೂಡ ಬಂದು ವಾಪಸ್ ಕಮೆಂಟ್ ಮಾಡಿ. ಇದರಿಂದ ಬೇರೆಯವರಿಗೆ ಕೂಡ ಹೆಲ್ಪ್ ಆಗುತ್ತೆ. ಇನ್ನೊಬ್ಬರು ಯಾರಾದರೂ ವಿಡಿಯೋ ನೋಡಿ ಮತ್ತೆ ಪೂಜೆ ಮಾಡಿದಾಗ ಪೂಜೆನ ಅವರಿಗೂ ಕೂಡ ಖುಷಿಯಾಗುತ್ತೆ, ಮಾಡ್ತಾರೆ. ಸೊ ಬೇರೆಯವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಕಾಲಭೈರವೇಶ್ವರ ಸ್ವಾಮಿಗೆ ವಿಶೇಷವಾಗಿ ಏನಂದರೆ ಇನ್ನೊಂದು ಶಕ್ತಿ ಅಂದರೆ, ಯಾರೇನೇ ಮಾಟ ಮಂತ್ರ ಮಾಡಿಸಿದ್ರು ಇದೆಲ್ಲ ಮಾಡಿದ್ರು ಕೂಡ ನೀವು ಕಾಲಭೈರವೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತೀರಾ, ನಡ್ಕೊಳ್ತೀರಾ ಅಂದರೆ ಯಾವುದು ತಾಗೋದಿಲ್ಲ ನಿಮಗೆ ಅಂತ ಹೇಳ್ತಾರೆ. ಸೊ ನಿಮ್ಮ ಮನೆ ದೇವ್ರು ಆಗಿಲ್ಲ ಅಂದರೂ ಕೂಡ ನೀವು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಾಗಲಿ, ಅಮಾವಾಸ್ಯೆ ದಿವಸ ಪೂಜೆ ಮಾಡಿಸೋದಾಗಲಿ, ಪೂಜೆ ಮಾಡೋದಾಗಲಿ, ಇದೆಲ್ಲದನ್ನು ಕೂಡ ನಿಮಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಕೂಡ ತಾಗೋದಕ್ಕೆ ಬಿಡೋಲ್ಲ. ಆ್ಯಂಡ್ ಯಾರೇನೇ ಕೆಟ್ಟದ್ದು ಬಯಸಿದ್ರು ಕೂಡ ಅದು ನಿಮಗೆ ತಟ್ಟೋದಿಲ್ಲ ಅಂತ ಹೇಳ್ತಾರೆ. ಕಾಲಗ ಕಾಲಕ್ಕೇ ದೇವರು ಕಾಲಭೈರವೇಶ್ವರ ಸ್ವಾಮಿ. ಸೊ ಕಾಲನೇ ಎಲ್ಲರಿಗೂ ಉತ್ತರ ಕೊಡುತ್ತೆ ಅಷ್ಟೇ. ಸೊ ಕಾಲಭೈರವೇಶ್ವರ ಸ್ವಾಮಿಯ ಒಂದು ವಿಶೇಷವಾದ ಶಕ್ತಿ ಜೊತೆಲಿ ಪೂಜೆ ಅಂದರೆ ಅದು ಬೂದು ಕುಂಬಳಕಾಯಿ ದೀಪ. ನೀವೆಲ್ಲರೂ ಕೇಳಿರ್ತೀರ. ನಾನು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆದಿಚುಂಚನಗಿರಿಯಲ್ಲೂ ಕೂಡ ನೋಡಿದ್ದೀನಿ, ಮೇನ್ ದೇವಸ್ಥಾನ ಏನಿದೆ ಅಲ್ಲಿ. ಹಾಗೆ ನಾವು ಶಿವಮೊಗ್ಗದಲ್ಲಿ ಕೂಡ ಒಂದು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲೂ ಕೂಡ ಅಷ್ಟೇ ಅಮಾವಾಸ್ಯೆ ದಿವಸ ಎಲ್ಲರೂ ಬಂದು ಬೂದು ಕುಂಬಳಕಾಯಿ ದೀಪ ಹಚ್ತಾರೆ. ಬೂದು ಕುಂಬಳಕಾಯಿ ದೀಪ ಹೇಗೆ ಹಚ್ಚೋದು ಅನ್ನೋದು ನನ್ನ ಚಾನಲಲ್ಲೇ ಆಲ್ರೆಡಿ ಇದೆ. ನಾನು ಅದ್ರದ್ದು ಲಿಂಕನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಅದನ್ನು ಪಾಲನೆ ಮಾಡಿ. ಮನೆಯಲ್ಲಿ ಹಚ್ಚೋರಾದರೆ ಹೊರಗಡೆನೇ ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡಿಕೊಂಡು ಹೊರಗಡೆನೇ ಎರಡು ದೀಪನ ಆ ಕಡೆ ಈ ಕಡೆ ಬ ಹೊಸ್ಲಲ್ಲಿ ಹಚ್ಬೋದು. ಅಥವಾ ನಾವು ದೇವಸ್ಥಾನದಲ್ಲಿ ಹಚ್ತೀವಿ ಅಂದರೂ ಕೂಡ ನೀವು ದೇವಸ್ಥಾನದಲ್ಲಿ ಕೂಡ ಹೋಗಿ ಇದನ್ನು ಹಚ್ಬೋದು. ನಾನು ಅದ್ರದ್ದು ಫೋಟೋ ಆದ್ರೆ ಆದರೆ ಸಿಕ್ಕರೆ ನಾನು ಶೇರ್ ಮಾಡ್ತೀನಿ, ದೇವಸ್ಥಾನದಲ್ಲೆಲ್ಲ ಹಚ್ಚಿರೋದು. ಸೊ ದೇವಸ್ಥಾನದಲ್ಲಾದರೆ ಬೆಳಗ್ಗೆ ಹಚ್ಚಿ ಮನೆ ಹತ್ರ ಆದರೆ ಆದಷ್ಟು ಸಂಜೆನೇ ಹಚ್ಬಿಟ್ಟು ಬೆಳಗ್ಬಿಟ್ಟು ಬಾಗ್ಲ ಹತ್ರ ಇಟ್ಬಿಡಿ. ಸೊ ನಿಜವಾಗ್ಲೂ ಬೂದ್ ಕುಂಬಳಕಾಯಿ ದೀಪ ಏನಂದರೆ ಯಾರೇ ಮಾಟ ಮಂತ್ರ ಮಾಡಿಸೋದು, ದೃಷ್ಟಿದೋಷ ಆಗಿದ್ರು, ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ರೂ ಅದೆಲ್ಲ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಜೊತೆಲಿ ನಿಮ್ಮ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ದೇವಸ್ಥಾನದಲ್ಲಿ ಹೋಗಿ ಕೇಳಿಕೊಂಡು ಹಚ್ಚಿ ಬಂದಿರೋದ್ರಿಂದ ನಿಮ್ಮ ಕಷ್ಟಗಳು ಕೂಡ, ನಿಮ್ಮ ಏನೇ ದೋಷಗಳಿದ್ರು ನೋವಿದ್ರು ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹೋಗಿ ಇವತ್ತಿನ ದಿವಸ ಆದರೆ ಮಧ್ಯಾಹ್ನದೊಳಗಡೆ ಹೋಗಿ ಹಚ್ಚಿ, ಅಥವಾ ಇವತ್ತು ಮಧ್ಯಾಹ್ನದಲ್ಲಿ ಆಗಿಲ್ಲ, ಈ ವಿಡಿಯೋ ನೋಡಿಲ್ಲ, ನಾವು ಸಂಜೆ ನೋಡ್ತಿದ್ದೀವಿ ಅಂದರೆ ಸಂಜೆ ಕೂಡ ನೀವು ಆರಾಮಾಗಿ ಹೋಗಿ ದೇವಸ್ಥಾನದಲ್ಲಿ ಹಚ್ಬೋದು, ಅಥವಾ ಮನೆ ಬಾಗಿಲಲ್ಲಿ ಕೂಡ ನೀವು ಹೊರಗಡೆನೇ ಇಟ್ಕೊಂಡು ಅದನ್ನು ಕ್ಲೀನ್ ಮಾಡಿ ಹೊರಗಡೆನೇ ಹಚ್ಚಿ ಬಿಡಬೇಕು. ನಿಜವಾಗ್ಲೂ ತುಂಬ ಪವರ್ಫುಲ್ ರೆಮಿಡಿ. ನಿಮಗೆ ದೃಷ್ಟಿದೋಷ ಈ ಥರ ಕೆಟ್ಟದೇನಾದರೂ ಮಾಡಿಸಿದ್ದಾರೆ ಅಂದರೆ ತೆಗ್ಸೋದಕ್ಕೆ ಇವತ್ತು ತುಂಬ ಒಳ್ಳೆ ಈ ಒಂದು ಪೂಜೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದೇನು ಮಾಡ್ಬೋದು ಅಂತಂದರೆ, ನಾನು ಹೇಳೋದು ಅಮಾವಾಸ್ಯೆ ದಿವಸ ನೀವು ಬೇರೆ ಬೇರೆ ಏನೇನೆಲ್ಲ ರಿಚುವಲ್ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಸಂಜೆ ನಾರ್ಮಲಾಗಿ ಮಕ್ಕಳಿಗೆ ಸ್ವಲ್ಪ ದೃಷ್ಟಿ ತೆಗ್ದು ಹಾಕಿ, ಅಥವಾ ನಿಮಗೆ ಯಾವ ಥರ ಉಪ್ಪಲ್ಲಿ ಮೆಣಸಲ್ಲಿ ಇದೆಲ್ಲ ತೆಗ್ದು ಹಾಕ್ಬೋದು ಅದನ್ನು ತೆಗ್ದು ಹಾಕ್ಬಿಡಿ. ಆದರೆ ಆದಷ್ಟು ಯಾರಾದರೂ ಓಡಾಡದೇ ಇರೋ ಜಾಗದಲ್ಲಿ ಹಾಕಿ. ಯಾಕಂದರೆ ಈಗ ನಾವು ಮಾಡ್ತಿರೋದು ಕೂಡ ಪೂಜೆನ ಬೇರೆಯವರಿಗೆ, ಬೇರೆಯವರಿಂದ ಈಗ ನಾವು ಗೊತ್ತಿಲ್ಲದೆ ಕಾಲು ದಾಟಿರ್ತೀವಿ, ಗೊತ್ತಿಲ್ಲದೆ ಏನಾದ್ರು ತುಳಿದಿರ್ತೀವಿ, ಅದಕ್ಕೋಸ್ಕರ. ಸೊ ಬೇರೆಯವ್ರಿಗೂ ಕೂಡ ತೊಂದರೆ ಆಗಬಾರ್ದಲ್ವ. ಸೊ ಆ ಥರ ಬೇರೆಯವ್ರಿಗೂ ಕೂಡ ತೊಂದರೆ ಆಗದೇ ಇರೋವಂಥ ದಾರಿಯಲ್ಲಿ ನೀವು ಈ ಥರ ಹಾಕೋದ್ರಿಂದ ಹಾಕೋದು ತುಂಬ ಒಳ್ಳೆಯದು. ಆ್ಯಂಡ್ ಅದಾದಮೇಲೆ ನೀವು ಇವತ್ತು ಕಾಲಭೈರೇಶ್ವರ ಸ್ವಾಮಿ ಮನೆಯಲ್ಲಿ ನೀವು ಕಾಲಭೈರೇಶ್ವರ ಸ್ವಾಮಿ ಹೇಗೆ ಆರಾಧನೆ ಮಾಡೋದು ಅಂದರೆ, ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೂ ಸರಿ, ಫೋಟೋ ಇಲ್ಲ ಅನ್ನೋರು ನಾರ್ಮಲಾಗಿ ಮನೆಯಲ್ಲಿ ಹೇಗೆ ವಾರ ಮಾಡ್ತೀರೋ ಪೂಜೆ ಮಾಡ್ತೀರೋ ಅದೇ ಥರ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಕಾಲಭೈರೇಶ್ವರ ಸ್ವಾಮಿಗೆ ಮನಸ್ಸಿಂದ ಬೇಡ್ಕೊಳ್ಳಿ. ಏ ನಿಮಗೇನು ಬೇಕಾಗಿದೆ ಅದನ್ನು ಬೇಡಿಕೊಂಡು ಒಂದು ಎಡೆ ಅಂತ ಒಂದೇನಾದರೂ ಒಂದು ಮಾಡ್ಕೊಳ್ಳಿ ಪ್ರಸಾದ ಅಂತ ದೇವರಿಗೆ ನೈವೇದ್ಯ ಮಾಡೋದಕ್ಕೋಸ್ಕರ. ಸೊ ಆ ನೈವೇದ್ಯವನ್ನು ಇಟ್ಬಿಟ್ಟು ದೇವರಿಗೆ ನಿಮಗೇನು ಅನಿಸುತ್ತೋ ಮನಸ್ಸಲ್ಲಿ ನಿಮಗೇನು ಬೇಕಾಗಿದೆಯೋ ಅದನ್ನು ಬೇಡಿಕೊಂಡು ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ ಅನ್ನುವಂಥ ಒಂದು ಮಂತ್ರನ, ಈ ಒಂದು ಮಂತ್ರನೇ ತುಂಬ ಪವರ್ಫುಲ್ ಇರುತ್ತೆ. ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ ಅಂತ ನೂರ ಎಂಟು ಸರಿ ನಾಮ ಜಪ ಮಾಡಿ. ಅಕಸ್ಮಾತ್ ಫೋಟೋ ಇಲ್ಲಾಂದ್ರೂ ಪರವಾಗಿಲ್ಲ, ಮನೆ ದೇವರ ಮುಂದೆನೇ ಇಟ್ಬಿಟ್ಟು ಕಾಲಭೈರವೇಶ್ವರ ಸ್ವಾಮಿಗೆ ನೂರ ಎಂಟು ಸರಿ ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳಿ. ಆಮೇಲೆ ಕಾಲಭೈರವೇಶ್ವರ ಸ್ವಾಮಿದು ಒಂದು ಅಷ್ಟಕಮ್ ಅಂತ ಒಂದು ಸಾಂಗ್ ಇದೆ, ಅದನ್ನು ಯೂಟ್ಯೂಬಲ್ಲಿ ಕೂಡ ಸಿಗುತ್ತೆ, ಅದನ್ನು ಹಾಕಿ ಬಿಡಿ ಮನೇಲಿ. ನಿಮಗೆ ಏನೇ ನೆಗೆಟಿವ್ ಎನರ್ಜಿ ಅನಿಸ್ತಿದ್ರು ಅದೆಲ್ಲ ನಿವಾರಣೆ ಆಗುತ್ತೆ. ಜೊತೆಲಿ ಇವತ್ತು ಹನುಮಾನ್ ಚಾಲೀಸ ಕೂಡ ನೀವು ಪಠನೆ ಮಾಡ್ಬೋದು. ಇವತ್ತು ನಿಮಗೇನಾದರೂ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅನಿಸಿದ್ರೆ ಮನೆಯಲ್ಲಿ ಈ ಸಾಂಗ್ನ ಹಾಕಿಬಿಟ್ಟು ಮನೆ ಒಳಗಡೆ ಎಲ್ಲ ನೀವು ಕರ್ಪೂರನ ಮತ್ತು ಲವಂಗನ ಅದನ್ನು ಒಂದು ಬೌಲಲ್ಲಿ ಅಥವಾ ನೀವು ಮಂಗಳಾರತಿ ಮಾಡ್ತೀರ ಅದರೊಳಗಡೆ ಇಟ್ಕೊಂಡು ಮನೆ ಒಳಗಡೆ ಎಲ್ಲ ಅದ್ರದ್ದು ಧೂಪನ ಹಾಕ್ಕೊಂಬಂದು ಬರಬೇಕು. ಸೊ ಇಲ್ಲ ಸಾಂಬ್ರಾಣಿದು ಧೂಪ ಕೂಡ ನೀವು ಹಾಕ್ಕೊಂಡು ಬರ್ಬೋದು. ಇದರಿಂದ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದ್ರೂ ಕೂಡ ಅದೆಲ್ಲ ನಿವಾರಣೆ ಆಗುತ್ತೆ. ಜೊತೆಲಿ ನಿಮಗೆ ಏನೇ ಫಿಸಿಕಲಿ ಮೆಂಟಲಿ ಏನೇ ಸ್ಟ್ರೆಸ್ ಇದ್ದರೂ ಕೂಡ ಅಥವಾ ಏನೇ ಬೇಕಿದ್ರೂ ಕೂಡ ಹನುಮಾನ್ ಚಾಲೀಸ ನಾವು ಪಠನೆ ಮಾಡ್ತೀವಿ, ಈ ರೀತಿ ನನ್ನ ಕಷ್ಟಗಳು ದೂರ ಆಗಲಿ ಅಂತ ಕೇಳ್ಕೊಂಡು ಕೂಡ ನೀವು ಪಠನೆನ ಸ್ಟಾರ್ಟ್ ಮಾಡ್ಬೋದು. ನಿಜವಾಗ್ಲೂ ಹೆಲ್ತ್ ವಿಷಯಕ್ಕೆ ಆಗಲಿ, ನಮಗೆ ಯಾರಾದರೂ ಏನಾದರೂ ಮಾಡಿಸಿದ್ರು ಕೂಡ ಇದರಿಂದ ನಮಗೆ ಒಂದು ರಕ್ಷೆ ಅನ್ನೋದು ಸಿಗುತ್ತೆ, ನಿಜವಾಗ್ಲೂ ಸಿಗುತ್ತೆ. ಯಾಕಂದರೆ ನನ್ನ ಅನುಭವ ಇದು. ನಾನು ಹೆಲ್ತ್ ವಿಷಯಕ್ಕೆ ಕೇಳಿಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಹೆಲ್ತಲ್ಲಿ ತುಂಬ ಚೆನ್ನಾಗಿ ಚೇಂಜಸ್ ಕೂಡ ಆಯಿತು. ಆ್ಯಂಡ್ ನಾನು ಈಗಲೂ ಕೂಡ ರೆಗ್ಯುಲರಾಗಿ ಬಿಡದೆ ಪಠನೆ ಮಾಡ್ತಿದ್ದೀನಿ. ಈಗಲೂ ಕೂಡ ನನಗೆ ಏನೇ ಹೆಲ್ತ್ ಇಶ್ಯೂ ಬಂದರೂ ಅದರಿಂದ ಬೇಗ ಹೊರಗೆ ಬರೋದಕ್ಕೆ ನನಗೆ ತುಂಬ ಹೆಲ್ಪ್ ಆಗ್ತಿದೆ. ಸೊ ಹನುಮಾನ್ ಚಾಲೀಸ ಪಠಣೆ ತುಂಬ ಶಕ್ತಿಯುತವಾದ ಮಂತ್ರ ಅಂತಲೇ ಹೇಳ್ಬೋದು, ಶಕ್ತಿಯುತವಾದ ಸ್ತೋತ್ರ ಅಂತ ಹೇಳ್ಬೋದು. ಒಮ್ಮೆ ಅದನ್ನು ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ಬಿಡೋದಕ್ಕೆ ಕೂಡ ಮನಸ್ಸಾಗಲ್ಲ, ಅಷ್ಟು ಸ್ಟ್ರಾಂಗ್ ಫೀಲ್ ನಿಮಗೆ ಬರುತ್ತೆ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಸಂಜೆ ಎರಡೊತ್ತು ಕೂಡ ಇದನ್ನು ಪಠನೆ ಮಾಡಿ, ಮನೆಯಲ್ಲಿ ಧೂಪ ಹಾಕಿ, ಅದಾದಮೇಲೆ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಸಾಧ್ಯ ಆಗುತ್ತೋ ಅಷ್ಟು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ. ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಏನೇ ಮಾಟ ಮಂತ್ರ ಮಾಡಿಸಿದ್ರು, ನೆಗೆಟಿವ್ ಎನರ್ಜಿ ಇದೆ ಅನ್ಸಿದ್ರು, ಏನೇ ಇದ್ದರೂ ಕೂಡ ನಿಮಗೆ ಇವತ್ತು ಇವತ್ತು ಈ ರೀತಿ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ನಿಮ್ಮ ಲೈಫಲ್ಲಿ ನೀವು ಚೇಂಜಸ್ನ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇದಾದಮೇಲೆ ನಾನು ಹೇಳ್ದಾಗೆ ಕಾಲಭೈರವೇಶ್ವರ ಸ್ವಾಮಿ ಪೂಜೆ. ನಮಗೆ ಗೊತ್ತಿಲ್ಲ ಕಾಲಭೈರವೇಶ್ವರ ಸ್ವಾಮಿ ಪೂಜೆ ಯಾವಾಗಲೂ ಮಾಡಿಲ್ಲ ಅನ್ನೋರಿಗೆ ನಾನು ಹೇಳಿರುವಂಥ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿ. ಜಸ್ಟ್ ನಾನು ಹೇಳ್ದಾಗೆ ಏನೂ ಬೇಡ, ಮನೆ ಮು ನಿಮ್ಮ ಮನೆ ದೇವ್ರು ಯಾವುದಾದ್ರೂ ಆಗಿರ್ಬೋದು, ಅಲ್ಲಿ ಒಂದು ಪ್ರಸಾದವನ್ನು ಮಾಡಿಡಿ. ಕಾಲಭೈರವೇಶ್ವರ ಸ್ವಾಮಿಗೆ ರವೆ ಪಾಯಸ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ರವೆ ಪಾಯಸ ಮಾಡಿ ಅದನ್ನು ಒಂದು ಪ್ಲೇಸ್ನಲ್ಲಿ ಇಟ್ಬಿಟ್ಟು ಮನಸ್ಸಲ್ಲಿ ಕಾಲಭೈರವೇಶ್ವರ ಸ್ವಾಮಿನ ನೆನೆಸ್ಕೊಳ್ಳಿ. ನಿಮಗೋಸ್ಕರ ಈ ನೈವೇದ್ಯನ ಅರ್ ಅರ್ಪಿಸ್ತಾ ಇದ್ದೀನಿ, ನನಗೆ ಈ ಥರ ಈ ರೀತಿ ಕಷ್ಟಗಳಿದೆ, ನನಗೆ ಇದರಿಂದ ಹೊರಗೆ ಬರೋಕ್ಕೆ ದಾರಿ ಮಾಡಿಕೊಡು, ದಾರಿ ತೋರಿಸು ಅಂತ ಕೇಳಿಕೊಂಡು ಓಂ ಶ್ರೀ ಕಾಲಭೈರವೇಶ್ವರಾಯ ನಮಃ ಅನ್ನೋ ಒಂದು ಮಂತ್ರನ ನೂರ ಎಂಟು ಸರಿ ಜಪ ಮಾಡಿ. ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ಚೇಂಜಸ್ ನಿಮಗೆ ಕಾಣೋಕ್ಕೆ ಸಿಗುತ್ತೆ. ಆ್ಯಂಡ್ ನಿಮಗೆ ಏನೇ ಅನಿಸಿದ್ರು ದೇವಸ್ಥಾನಕ್ಕೆ ಹೋಗಿ ಇಂಥದ್ದು ಈ ಥರ ಪೂಜೆ ಮಾಡಿಸ್ತೀನಿ, ಈ ಥರದ್ದು ಏನಾದರೂ ಒಂದು ನಿಮಗೆ ಮನಸ್ಸಿಗೆ ಬಂದಿರುವಂಥ ಹರಕೆನ ತಗೋ ಕಟ್ಕೊಳ್ಳಿ. ಅಂದರೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತಿಲ್ಲ. ಹನ್ನೊಂದು ರೂಪಾಯಿ ಕಾಣಿಕೆ ಇಡ್ತೀನಿ ಅಂತ ಕಾಣಿಕೆ ಹಾಕಿ ಬರ್ತೀನಿ ದೇವಸ್ಥಾನದಲ್ಲಿ, ಅಥವಾ ಮನೆಯಲ್ಲೇ ಇಟ್ಬಿಟ್ಟು ಒಂದು ಒಂದು ಕಡೆ ನಾವು ದೇವಸ್ಥಾನಕ್ಕೆ ಬಂದಾಗ ಇದನ್ನು ಅರ್ಪಿಸ್ತೀವಿ ಅಂತ ಕೇಳ್ಕೊಂಡ್ರು ಕೂಡ ನಿಮ್ಮ ಆಸೆಗಳು ನಿಜವಾಗ್ಲೂ ನೆರವೇರುತ್ತೆ. ಏನು ಇಡದೆ ಕೂಡ ನೀವು ಬೇಡ್ಕೊಂಡ್ರು ಕೂಡ ನೆರವೇರುತ್ತೆ. ಬಟ್ ನಮಗೆಲ್ಲ ಒಂದು ಇರುತ್ತಲ್ಲ, ಏನಾದರೂ ಒಂದು ಅಂದ್ಕೊಳ್ಬೇಕು ಅಂತ, ಸೊ ಆ ಥರ ಅಂದ್ಕೊಳ್ಬೇಕು ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಬೋದು ಅಷ್ಟೇ. ನಿಜವಾಗ್ಲೂ ತುಂಬ ಅಮಾವಾಸ್ಯೆ ದಿವಸ ಇವೆರಡು ರಿಚುವಲ್ ನನಗೆ ತುಂಬ ಏನು ಶಕ್ತಿಯುತದ್ದು ಅಂತ ಅನಿಸುತ್ತೆ. ಇದ ಇದುವರೆಗೂ ನಾನು ಮಾಡಿರುವಂಥದ್ದು ಆ್ಯಂಡ್ ಅದರಿಂದ ನನಗೆ ಫಲ ಸಿಕ್ಕಿರುವಂಥದ್ದು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಕೂಡ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ thank you so much for watching. Take care, bye.